ಕುಂದುಕೊರತೆಗಳೇನಿದೆ ಮತ್ತು ಮೂಲಭೂತ ಸೌಕರ್ಯಗಳೇನಿದೆ, ಪ್ರತಿ ಹಳ್ಳಿನಲ್ಲೂ ಕೋಟ್ಯಾಂತರ ರೂಪಾಯಿ ಕೆಲಸಗಳು ಈಗಾಗಲೇ ಕಾಮಗಾರಿಗಳು ನಡೀತಾ ಇದೆ. ಆ ಪೂಜೆಗಳು ಮಾಡ್ತಾ ಮಾಡ್ತಾ ಅದ್ರ ಜೊತೆಯಲ್ಲಿ ಪ್ರಚಾರನೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಇನ್ನೊಂದು ಏನಂತಂದ್ರೆ ಈಗ ಮಾದನಾಯಕನಹಳ್ಳಿಯಲ್ಲಿ ಕಚೇರಿ ಉದ್ಘಾಟನೆ ಆಗಿದೆ, ಕಚೇರಿ ಆಗಿದೆ. ಇದು ಎಲೆಕ್ಷನ್ ಪ್ರಪೋಸಲ್ ಅಂತಕ್ಕಂಥದ್ದು ಜನಗಳು ತಿಳ್ಕೊಂಡಿದ್ದಾರೆ.
ಇಲ್ಲ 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 ಆಗಿಲ್ಲ.
ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ಬಹುದಿನದಿಂದ ಈಗ ಇಲ್ಲಿ ಕಾರ್ಯಕರ್ತರುಗಳ ಬಯಕೆ ಇತ್ತು. ಆ ಕಾರ್ಯಕರ್ತರ ಬಯಕೆ ಪ್ರಕಾರ ಇವಾಗ ಇಲ್ಲಿ ಆಗಿದೆ.
ಹ್ಮ್.
ಚುನಾವಣೆಯೂ ಬಂದಿದೆ, ಅದು ಮುಗೀತದೆ. ಮತ್ತು ಜೊತೆಯಲ್ಲಿ ಈ ಆಫೀಸ್ ಪರ್ಮನೆಂಟಾಗಿರ್ತದೆ.
ಸರ್, ಈಗ ವಿಶ್ವನಾಥ್ ಸರ್ ಮತ್ತೆ ಗೆಲ್ತಾರೆ ಅಂತ.
ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿನಲ್ಲಿ ಏನಾದರೂ ಇವತ್ತು ಪ್ರತಿ ಹಳ್ಳಿ ಹಳ್ಳಿನಲ್ಲಿ ಕೆಲಸ ಆಗಿದೆ ಅಂತಂದರೆ ಅದು ಯಲಹಂಕ ವಿಧಾನಸಭಾ ಕ್ಷೇತ್ರ.
ಹ್ಮ್ ಹ್ಮ್
ಅವ್ರು ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋ ನಮ್ಮ ಶಾಸಕರು ಯಾವ ರಸ್ತೆ ನೋಡಿರ್ತಾರೋ, ಅದೆಲ್ಲಿ ಕೂತು ಅದನ್ನು ಬರ್ಸ್ತಾರೋ, ಯಾವ ಫಂಡ್ ತರ್ತಾರೋ ಯಾರಿಗೂ ಗೊತ್ತಾಗಲ್ಲ.
ಹ್ಮ್ ಹ್ಮ್
ತಂದು ಕೆಲಸ ಮಾಡಿ ಜನಗಳಿಗೆ ಭಾಳ ಮೆಚ್ಚುಗೆ ಆಗಿದ್ದಾರೆ. ಮತ್ತು ಕ್ಷೇತ್ರದಲ್ಲಿ ಎಲ್ಲ ಜನತೆಯೂ ಅಷ್ಟೇ ಭಾಳ ಹೆಚ್ಚಿಗೆ ಮತದಿಂದ ಅವ್ರನ್ನ ಇವತ್ತು ಈ ಸಾರಿ ಲಕ್ಷ ಮತದಿಂದ ಗೆಲ್ಲಿಸ್ಬೇಕು ಅಂತ ಹೇಳಿ ಎಲ್ಲರ ಬಯಕೆ ಇದೆ.
ಹ್ಮ್ ಹ್ಮ್ ಸರಿ, ಎಲ್ಲ ಏನೆಲ್ಲ ಕೆಲಸಗಳನ್ನ ಮಾಡ್ತಕ್ಕಂಥದ್ದನ್ನ ಜನಗಳ ನಿರೀಕ್ಷೆ ಮಾಡಿಸ್ತಾ ಇದ್ದೀರಾ?
ಅಲ್ಲ, ಈಗಾಗಲೇ ನಾನು ಒಂದು ವರ್ಷದ ಮುಂಚೆ ಅಧ್ಯಕ್ಷರ ನಡೆ ಕಾರ್ಯಕರ್ತರ ಕಡೆ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಪ್ರತಿ ಹಳ್ಳಿನಲ್ಲಿ ಹೋಗಿ ಅಲ್ಲಿನ ಮೂಲಭೂತ ಸೌಕರ್ಯಗಳು ಏನೇನಾಗಬೇಕು ಅಂತ ಹೇಳಿ ನನ್ನ ಕಾರ್ಯಕರ್ತರ ಕಡೆಯಿಂದ ತಿಳ್ಕೊಂಡು ಎಲ್ಲ ಡೈರಿನಲ್ಲಿ ಬರ್ಕೊಂಬಂದಿದ್ದೆ. ಅಷ್ಟು ಕೂಡ ಇವತ್ತಿನ ದಿವಸ ನಾವು ಚುನಾವಣೆಗಿನ ಮುಂಚೆನೇ ಅದೆಲ್ಲ ಪೂರೈಸ್ತಾ ಇದ್ದೀವಿ. ಇನ್ನೂ ಕೆಲವು ದೊಡ್ಡ ದೊಡ್ಡ ಕೆಲಸಗಳು ಇದೆ. ಆ ಕೆಲಸಗಳು ಖಂಡಿತ ನಮ್ಮ ಶಾಸಕರು ಮುಂದಿನ ದಿನಗಳಲ್ಲಿ ಈ ಸರಿ ಹೆಚ್ಚಿನ ಬಹುಮತದಿಂದ ಗೆದ್ದು ಮುಂದಿನ ದಿವಸದಲ್ಲಿ ಅವರು ಮಿನಿಸ್ಟರ್ ಆಗಲಿದ್ದಾರೆ.
ಹ್ಮ್.
ಮಿನಿಸ್ಟರ್ ಆದರೆ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೆಚ್ಚಿಗೆ ಕೆಲಸಗಳಾಗ್ತದೆ.
ಬಿಜೆಪಿಗೆ ಇವತ್ತು ಎದುರಾಳಿ ಪಕ್ಷ ಅಂತಂದ್ರೆ ಯಾವ ಪಕ್ಷ ಅಂತಕ್ಕಂಥದ್ದನ್ನ ಹೇಳ್ಬೋದು?
ಅಲ್ಲ, ಸದ್ಯಕ್ಕೆ ಇನ್ನೂ ಹುಡುಕಾಟ ಮಾಡ್ತಾವ್ರೆ ಜೆ ಡಿ ಎಸ್ನವರು ಮತ್ತು ಕಾಂಗ್ರೆಸ್.
ಹ್ಮ್ ಹ್ಮ್.